ಹಂಪಿಹೊಳಿ ಕುಟುಂಬದ ಶಿವಾಂಶದ ಪರಿವಾರದ ಎಲ್ಲ ಸದಸ್ಯರೇ ಹಾಗೂ ಈಗ ತಾನೇ ನಮ್ಮ ಮುಖ್ಯ ಅತಿಥಿಗಳು ಹೇಳಿದರು, ನಾವೆಲ್ಲರೂ ಭಗವಂತನ ಸಿಲೆಕ್ಷನ್ ಆಗಿ ಇಲ್ಲಿ ಬಂದಿದ್ದೇವೆ. ಅದಕ್ಕೆ ಆ ಒಂದು ಭಾಗ್ಯವನ್ನು ಪಡೆದಿದ್ದಂಥ ಎಲ್ಲ ಸೋದರ ಸೋದರಿಯರು, ಬಹಳ ಅನಪೇಕ್ಷಿತವಾಗಿ ನಾನಿಲ್ಲಿ ಬಂದಿದ್ದೀನಿ. ಇದು ಬರ್ಡೇ ಕಾರ್ಯಕ್ರಮ ಅಂತ ಗೊತ್ತಿರಲಿಲ್ಲ ಮೊದಲೇ. ನಿನ್ನೆ ತಾನೇ ವಿಜಯಲಕ್ಷ್ಮಿ ಅವರು ನನ್ನ ಸಹೋದ್ಯೋಗಿಯಾಗಿ ಇಪ್ಪತ್ನಾಲ್ಕು ವರ್ಷ ನನ್ನ ಮಹಾವಿದ್ಯಾಲಯದಲ್ಲಿ ಸಹೋದ್ಯೋಗಿಯಾಗಿ ಒಳ್ಳೆಯ ಸೇವೆಯನ್ನು ಸಲ್ಲಿಸಿದವರು. ಅದಕ್ಕೆ ಅವರು ಇವತ್ತು ಬರಲೇಬೇಕು ಅಂತ ಹೇಳಿದ ನಂತರ ನಾಲ್ಕು ಜನರಿಗೆ ಈ ಸಾತ್ವಿಕ ಒಂದು ಮಂದಿರ ಅಂತ ಹೇಳಬಹುದು, ಸಾತ್ವಿಕ ಚಿಂತನೆ ಆಗುವಂಥ ಒಂದು ಇದು ಪರಿಸರ, ಒಳ್ಳೆ ಉತ್ಕೃಷ್ಟ ವಿಚಾರಗಳು, ಒಳ್ಳೆಯ ಮನಸ್ಸುಗಳು, ಎಲ್ಲರೂ ಯಾರೀ ಯಾರು ಯಾರಿಗೂ ಕೆಟ್ಟ ಬಯಸದೇ ಇರೋರು, ನಮ್ಮಿಂದ ಒಳ್ಳೇದಾಗಿಲ್ಲಾದರೂ ಸಹ ಕೆಟ್ಟ ಮಾಡೋದು ಬೇಡ ಅಂಥ ಒಂದು ವಿಚಾರ ಇದ್ದವರು ಎಲ್ಲರೂ ನಾವು ಸೇರಿದ್ದೇವೆ. ಅದು ಶಿವನ ಜಯಂತಿ, ಛತ್ರಪತಿ ಶಿವಾಜಿ ಅವ್ರ ಜಯಂತಿ ಹಾಗೂ ನಮ್ಮ ಶಿವಾಂಶದ ಜಯಂತಿ, ಇದು ಎರಡೂ ಕೂಡಿ ಬಂದಿದ್ದು ಇದು ಬಹಳ ಅಪರೂಪದ ಒಂದು ಸಂಗತಿ, ಬಹಳ ಅಪರೂಪದ ಸಂಗತಿ. ಅದು ಹಂಪಿಹೊಳಿ ಪರಿವಾರದವರು ಇಲ್ಲೇ ಅದು ಆಚರಿಸುವುದು ಇದೂ ಒಂದು ಅಪರೂಪದ ಸಂಗತಿ. ಯಾಕಂದರೆ ಯಾವುದೇ ಒಂದು ಬೇರೆ ಕಡೆ ಬೇರೆ ಇದರಲ್ಲಿ ಅವ್ರು ಆಚರಿಸ್ ಆಚರಿಸಬಹುದು, ಆದರೆ ಈ ಪವಿತ್ರವಾದಂಥ ಒಂದು ವಾತಾವರಣದಲ್ಲಿ ಆಚರಿಸೋದು ಅವರು ವಿಚಾರ ಮಾಡಿದ್ದು ಬಹಳ ಸೂಕ್ತವಾದದ್ದು. ಇವತ್ತು ಈಗ ಮಹಾಕುಂಭ ಮಹಾಕುಂಭ ಮೇಳ ನಡೀತಾ ಇದೆ. ಕೋಟಿ ಕೋಟಿ ಜನರು ಅಲ್ಲಿ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಬಾಗಲಕೋಟದಿಂದನೂ ಸಹ ಬಹಳ ಭಕ್ತಿಯಿಂದ ಎಷ್ಟೋ ಬಸ್ಸುಗಳು ಅವರೆಲ್ಲರೂ ಅಲ್ಲಿ ಹೋಗಿದ್ದಾರೆ. ಯಾಕಂದರೆ ಆ ಭಕ್ತಿ ಭಾವನೆ, ಆ ಸಂಗಮದಲ್ಲಿ ಗಂಗಾ, ಯಮುನಾ, ಸರಸ್ವತಿ ಆ ನದಿಗಳ ಸಂಗಮದಲ್ಲಿ ಹೋಗಿ ಸ್ನಾನ ಮಾಡೋಣ, ಪವಿತ್ರವಾದಂಥ ಒಂದು ವಿಚಾರ ನಾವು ನಮ್ಮಲ್ಲಿ ನಾವು ಬಿತ್ತೋಣ ವಿಚಾರಗಳು, ಆ ಒಂದು ಭಾವನೆಯಿಂದ ಇಷ್ಟು ಜನ ಹೋಗ್ತಾ ಇದ್ದಾರೆ. ಅದೇ ರೀತಿ ಇಲ್ಲೂ ಸಹ ನಾವೆಲ್ಲರೂ ಒಂದು ಭಕ್ತಿಯಿಂದ ಈ ಈಶ್ವರೀಯ ವಿಶ್ವವಿದ್ಯಾಲಯದ ಈ ಕೇಂದ್ರದಲ್ಲಿ ಭಕ್ತಿಯಿಂದ ನಾವು ಎಲ್ಲರೂ ಕೂಡಿದ್ದೇವೆ. ಯಾರು ಕೇಳಿದ್ರಂತೆ ಭಕ್ತಿ ಅಂದರೆ ಏನು ಅಂತ ಯಾರೋ ಒಬ್ಬರು ಕೇಳಿದಾಗ ಅವರು ಉತ್ತರ ಕೊಟ್ರಂತೆ, ಭಕ್ತಿ ಅಂದರೆ ನೀವು ಯಾವ ರೀತಿ ಅದು ವರ್ಣನೆ ಮಾಡ್ತೀರಿ ಅಥವಾ ವ್ಯಾಖ್ಯೆ ಮಾಡ್ತೀರಿ ಅದೇ ಪ್ರಕಾರ ಭಕ್ತಿ ನೋಡಬಹುದು.
ಅನ್ನದಲ್ಲಿ ಭಕ್ತಿಯನ್ನು ಕೂಡಿಸಿದ್ರೆ ನಾವು ಅನ್ನ ಅಂತ ಹೇಳೋದಿಲ್ಲ, ನಾವು ಪ್ರಸಾದ ಅಂತ ಹೇಳ್ತೀವಿ. ಅನ್ನದಲ್ಲಿ ಭಕ್ತಿಯನ್ನು ಇದ್ದರೆ ಅದು ಪ್ರಸಾದ ಆಗುತ್ತೆ. ಅದೇ ರೀತಿ ನೀರಿನಲ್ಲಿ ಭಕ್ತಿ ಇದ್ದರೆ ಅದು ಪವಿತ್ರವಾದಂಥ ತೀರ್ಥ ಆಗುತ್ತೆ. ನಾವು ನೀರಂತ ಹೇಳೋದಿಲ್ಲ, ತೀರ್ಥ ಅಂತ ಹೇಳ್ತೀವಿ. ಬಹಳ ಭಕ್ತಿಯಿಂದ ಇವತ್ತು ನಾವು ಆ ಸಂಗೀತನು ರೆಕಾರ್ಡ್ ಹಚ್ಚಿದ್ರು ಅದು ಅಕ್ಕ ಅವರು. ಆ ಸಂಗೀತ ಇಷ್ಟು ಬಹಳ ಸುಂದರ ಮಧುರ ಒಂದು ಧ್ವನಿಯಲ್ಲಿ ಮಧುರ ಭಾವನೆಯಿಂದ ಆ ಸಂಗೀತವನ್ನು ಕೇಳಿದ್ವಿ. ಅದಕ್ಕೆ ಭಕ್ತಿಯಿಂದ ಹಾಡಿದಾಗ ಅದು ಭಜನೆ ಇರಲಿ, ಅಭಂಗಿ ಇರಲಿ, ವಚನ ಇರಲಿ, ಅದು ಎಲ್ಲ ಸಾಧಾರಣ ಸಂಗೀತ ಅದು ವಚನ ಆಗಬಹುದು, ಸಾಧಾರಣ ಸಂಗೀತ ಭಕ್ತಿಯಿಂದ ಭಜನ ಆಗಬಹುದು, ಕೀರ್ತನ ಆಗಬಹುದು, ಇವೆಲ್ಲ ಒಂದೇ. ಆದರೆ ಸಂಗೀತನಲ್ಲಿ ಭಕ್ತಿಯನ್ನು ಕೂಡಿದೆ. ಅದೇ ರೀತಿ ಎಲ್ಲರೂ ಕೂಡಿ ಮಹಾಕುಂಭಕ್ಕೆ ಹೋದವರು ಅವರು ಟೂರ್ ಅಂತ ಹೋಗಿಲ್ಲ, ಅವರು ಯಾತ್ರೆ ಅಂತ ಹೋಗಿದ್ದಾರೆ. ಯಾಕಂದರೆ ಅವರು ಭಕ್ತಿಯಿಂದ ಹೋಗಿದ್ದಾರೆ. ಅದೇ ರೀತಿ ಈ ಒಂದು ಕಟ್ಟಡದಲ್ಲಿ, ಇದು ಸಿಮೆಂಟಿನ ಕಟ್ಟಡ ಇದು, ಆದರೆ ಈ ಒಂದು ಸಭಾಂಗಣದಲ್ಲಿ ನಾವೆಲ್ಲರೂ ಬಹಳ ಭಕ್ತಿಯಿಂದ ನಮ್ಮ ಶಿ ಪುಟ್ಟ ಶಿವಾಂಶನಿಗೆ ನಾವು ಆಶೀರ್ವಾದ ಕೊಡಬೇಕು. ಈ ಒಂದು ಪವಿತ್ರ ಭಾವನೆಯಿಂದ ನಾವೆಲ್ಲರೂ ಕೊಡೋದು ಕೂಡೋದು, ಇದು ಈ ಸಭಾಂಗಣ ಸಭಾಂಗಣ ಉಳಿಯೋದಿಲ್ಲ, ಇದು ಪವಿತ್ರವಾದಂಥ ಮಂದಿರ ಅಂತ ನಾವು ಹೇಳಬಹುದು. ಅದೇ ಯಾವ ರೀತಿ ನಾವು ಅದು ವ್ಯಾಖ್ಯೆ ಮಾಡ್ತೇವೋ ಅದೇ ರೀತಿ ಭಕ್ತಿಯ ನಾವು ಡೆಫಿನೇಷನ್ ಹೇಳಬಹುದು ಅಂತ. ಅದೇ ರೀತಿ ಈಗ ಈಗಾಗಲೇ ಇವರು ಇಬ್ಬರು ಸಾತ್ವಿಕ ಮನಸ್ಸಿನವರು, ಅವರು ಇಬ್ಬರು ಶಿವಾಂಶನಿಗೆ ಆಶೀರ್ವಾದ ಅವರು ಕೊಟ್ಟಿದ್ದಾರೆ. ನಾನು ಸಹ ಮತ್ತು ನಾವು ಎಲ್ಲರೂ ಸಹ ಆ ಪುಟ್ಟ ಶಿವಾಂಶನಿಗೆ ಒಳ್ಳೆಯದು ಆಯುಷ್ಯ ಆರೋಗ್ಯ ಇರಲಿ, ಉತ್ಕೃಷ್ಟ ನಾಗರಿಕ ಆಗಬೇಕು. ನಮ್ಮ ದೇಶದ ಛತ್ರಪತಿ ಶಿವಾಜಿಯವರ ಹೆಸರು ಯಾವ ರೀತಿ ಇದೆ ಅದೇ ರೀತಿ ಒಂದು ದೇಶಕ್ಕಾಗಿ ಒಂದು ಉತ್ತಮ ಉತ್ಕೃಷ್ಟ ನಾಗರಿಕ ಆಗಲಿ, ಅವನಿಗೂ ಒಳ್ಳೆ ಮುಂದೆ ಶಿಕ್ಷಣ ಇರಲಿ, ದೇಶ ಸೇವೆ ಮಾಡೋದು ಒಂದು ಸದ್ಬುದ್ಧಿ ಇರಲಿ, ಅದೇ ರೀತಿ ಮುಖ್ಯವಾಗಿ ಮಾನಸಿಕ ನೆಮ್ಮದಿ ಇರಲಿ. ಇದು ಈ ಸಂದರ್ಭದಲ್ಲಿ ಹಾರೈಸಿ ನನ್ನ ಮಾ ನಾಲ್ಕು ಮಾತುಗಳು ಮುಗಿಸ್ತಾ ಇದ್ದೀನಿ.